ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ದ್ವಿತೀಯ ಭಾಷೆ ಕನ್ನಡ ಪೂರಕ ಪಾಠ 4, ಗೋವಿನ ಚರಿತ್ರೆ. ಗೋವು ಅಂದಾಗ ದನ, ಹಸು, ಆಕಳು, ಕಾಮಧೇನು ಅಂತೇಳಿ ಕರಿತೀವಿ. ಇನ್ನು ಚರಿತ್ರೆ ಅಂದಾಗ ಇತಿಹಾಸ ಅಂತ ಅರ್ಥ. ಅಂದರೆ ಆಕಳು ಅಥವಾ ಗೋವಿನ ಒಂದು ಇತಿಹಾಸ ಅಥವಾ ಚರಿತ್ರೆ ಅಂತ ಅರ್ಥವಾಗುತ್ತದೆ. ಈ ಒಂದು ಪೂರಕ ಪಾಠವನ್ನು ಬರೆದಿರೋರು ಎಸ್.ಜಿ. ನರಸಿಂಹಾಚಾರ್ಯರವರು. ಎಸ್.ಜಿ. ನರಸಿಂಹಾಚಾರ್ಯರವರ ಒಂದು ಪರಿಚಯವನ್ನು ತಿಳಿದುಕೊಂಡು ಈ ಪದ್ಯವನ್ನು ರಾಗವಾಗಿ ಹಾಡೋಣ ಬನ್ನಿ. ಲೇಖಕರಾಗಿರ್ತಕ್ಕಂಥ ಎಸ್.ಜಿ. ನರಸಿಂಹಾಚಾರ್ಯರು ಕ್ರಿಸ್ತಶಕ 1862ರಂದು ಸೆಪ್ಟೆಂಬರ್ 11ರಂದು ಏನು ಮಾಡ್ತಾರೆ ಅಂದರೆ ಜನಿಸ್ತಾರೆ. ಅಂದರೆ ಸೆಪ್ಟೆಂಬರ್ 11, 1862ರಂದು ಏನು ಮಾಡ್ತಾರೆ ಇವರು? ಜನಿಸ್ತಾರೆ. ಎಲ್ಲಿ ಜನಿಸ್ತಾರೆ ಅಂದರೆ ಶ್ರೀರಂಗಪಟ್ಟಣದಲ್ಲಿ ಜನಿಸಿದರು. ಅಂದರೆ ಈಗಿನ ಒಂದು ಮೈಸೂರು ಜಿಲ್ಲೆಯ ಒಂದು ಶ್ರೀರಂಗಪಟ್ಟಣದಲ್ಲಿ ಜನಿಸಿದರು. ಇವರು BA, Bachelor of Arts ಅಂತಕ್ಕಂಥದ್ದು. BA ಪದವಿ ಪಡೆದ ಇವರು ಉಪಾಧ್ಯಾಯರಾಗಿ, ಪಂಡಿತರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ನಕ್ಷತ್ರ, ಗೋವಿನ ಬಾಳು, ಕಾವೇರಿಯ ಮಹಿಮೆ ಎಂಬ ಮಕ್ಕಳ ಪದ್ಯಗಳನ್ನು ರಚಿಸಿದ್ದಾರೆ. ಇವರು ಬರೆದಿರುವಂಥ ಪ್ರಮುಖವಾದಂಥ ಮೂರು ಮಕ್ಕಳ ಪದ್ಯಗಳು ಯಾವ್ಯಾವು ಅಂದರೆ ನಕ್ಷತ್ರ, ಗೋವಿನ ಬಾಳು, ಕಾವೇರಿಯ ಮಹಿಮೆ ಅಂತಕ್ಕಂಥ ಮೂರು ಪದ್ಯಗಳನ್ನು ರಚನೆ ಮಾಡಿದ್ದಾರೆ ಅಂತಕ್ಕಂಥದ್ದು. ಇನ್ನು ಇವರು 1907ರಂದು ಇಹಲೋಕ ತ್ಯಜಿಸಿದರು. 1907ರಂದು ಏನು ಮಾಡ್ತಾರೆ ಇವರು? ಮರಣವನ್ನು ಹೊಂದುತ್ತಾರೆ ಅಂತಕ್ಕಂಥದ್ದು. ನೆಕ್ಸ್ಟ್ ಈ ಒಂದು ಪೂರಕ ಪಾಠವನ್ನು ರಾಗವಾಗಿ ಹೇಳೋಣ ಬನ್ನಿ. ಪೂರಕ ಪಾಠ 4, ಗೋವಿನ ಚರಿತ್ರೆ. ಬರೆದವರು ಎಸ್.ಜಿ. ನರಸಿಂಹಾಚಾರ್ಯ. ಕಟ್ಟಿದ್ದ ಕಣ್ಣಿಯನ್ನು ಬಿಚ್ಚಿಕೊಳ್ಳಲು ಹರಿಯೇ, ಹೊಟ್ಟೆಗೆ ಬೇಕೆಂದು ಕೇಳಲರಿಯೆ. ಪುಟ್ಟ ಕರು ಇಲ್ಲದಿರೆ ಕರೆದು ತಾರೆನಲರಿಯೆ. ನೀನ್ಯಾರಿಗಾದೆಯೋ ಎಲೆ ಮಾನವ, ಹರಿ ಹರಿ ಗೋವು ನಾನು. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಒಳ್ಳೆ ಗೊಬ್ಬರವಾದೆ, ನೀನಾರಿಗಾದೆಯೋ. ಹಾಲಾದೆ ಕರೆದರೆ ಮೊಸರಾದೆ, ಹೆತ್ತರೆ ಮೇಲ್ಗನೆಯ ಕಡೆದರೆ ಬೆಣ್ಣೆಯಾದೆ, ಮೇಲಾದ ತುಪ್ಪವು ನಾನಾದೆ ಕಾಸಿದರೆ ನೀನಾರಿಗಾದೆಯೋ. ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಮೇದು ಬಂದು ಮನೆಗೆ ನಾ ಅಮೃತ ಹವಿಯವೆ, ಅದನುಂಡು ನನಗೆರಡು ಬಗೆಯುವ ಮಾನವ ನೀನಾರಿಗಾದೆಯೋ.
ಹಾಯ ಹರಿಗೋಲಾದೆ ರಾಯಬೇರಿಗೆ ಹಾದೆ, ರಾಯರ ಕಾಲಿಗೆ ಮುಳ್ಳೊತ್ತು ಹಾದೆ, ಆಯವರಿತು ಒಡೆಯ ಒಳ್ಳೆಗಾನಕೆ ಹಾದೆ ನೀನಾರಿಗಾದೆಯೋ.
ದೇಹ ಶುದ್ಧಿಗೆ ನಾ ಪಂಚಗವ್ಯ ನಿವ್ವೆ ವಾಹನಕ್ಕೆ ಆಗುವನು ಎನ್ನ ಮಗನು, ವೇಗಸಳದವದು ನನ್ನ ಉಪಕಾರಗಳು ನೀನಾರಿಗಾದೆಯೋ. ಉಳುವೆ ನಾ ಭೂಮಿಯನು ಹೊರುವೆ ನಾ ಏರನ್ನು, ತುಳಿದು ಕಡ್ಡಿಯ ಕಾಳ ವಿಂಗಡಿಸುವೆ, ಕಳಪೆ ಹಾಗೆಯ ನೆಲವ ನಗುವ ತೋಪನು ಮಾಳ್ಪೆ ನೀನಾರಿಗಾದೆಯೋ. ಕರು ಸತ್ತ ಬೇಗೆಯಲಿ ನಾ ಬೇಯುತ್ತಿದ್ದರೆ ಮರುಕವಿಲ್ಲದೆ ಸತ್ತ ಕರವ ತಂದು ತಿರುತಿರುಗಿ ಮುಂದಿಟ್ಟು ಹಾಲ ಕರೆವೆ ನೀನಾರಿಗಾದೆಯೋ.
ಮೊದಲನೇ ಪದ್ಯದ ಒಂದು ಸಾರಾಂಶವನ್ನು ತಿಳಿಯೋಣ ಇವಾಗ. ಕಟ್ಟಿದ್ದ ಕಣ್ಣಿಯನ್ನು ಬಿಚ್ಚಿಕೊಳ್ಳಲು ಹರಿಯೇ, ಹೊಟ್ಟೆಗೆ ಬೇಕೆಂದು ಕೇಳಲರಿಯೆ, ಪುಟ್ಟ ಕರು ಇಲ್ಲದಿರೆ ಕರೆದು ತಾರೆನಲರಿಯೆ, ನೀನಾರಿಗಾದೆಯೋ ಎಲೆ ಮಾನವ ಹರಿಹರಿ ಗೋವು ನಾನು. ಅಂದರೆ ಇಲ್ಲಿ ಕಟ್ಟಿದ್ದ ಕಣ್ಣಿಯನ್ನು, ಹಸುವನ್ನು ಅಥವಾ ಆಕಳನ್ನು ನಾವು ಒಂದು ಹಗ್ಗದಿಂದ, ಅಂದರೆ ಕಣ್ಣಿ ಅಂದರೆ ಏನಿಲ್ಲಿ ಹಗ್ಗದಿಂದ ಕಟ್ಟಿ ಹಾಕಿರ್ತೀವಿ. ಅದನ್ನು ಬಿಚ್ಚಿಕೊಳ್ಳಲು ಕೂಡ ಅದಕ್ಕೇನಾಗೋದಿಲ್ಲ, ಗೊತ್ತಿರುವುದಿಲ್ಲ ಅಥವಾ ಅರಿವು ಇರುವುದಿಲ್ಲ ಅಂತಕ್ಕಂಥದ್ದು. ಇನ್ನು ಹೊಟ್ಟೆಗೆ ಬೇಕೆಂದು ಕೇಳಲರಿಗೆ, ಅದು ಎಷ್ಟೇ ಹಸಿದುಕೊಂಡರೂ ಕೂಡ ಅದಕ್ಕೆ ಆಹಾರವನ್ನು ನೀಡಿ ಅಂತೇಳಿ ಅದು ಯಾರ ಹತ್ರನೂ ಕೂಡ ಏನಾಗೋದಿಲ್ಲ, ಕೇಳುವಂಥ ಒಂದು ಶಕ್ತಿ ಇರುವುದಿಲ್ಲ. ಅದನ್ನೇ ಇಲ್ಲಿ ಹೊಟ್ಟೆಗೆ ಬೇಕಂತೂ ಕೇಳಲರಿಯೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಪುಟ್ಟ ಕರು ಇಲ್ಲದಿರೇ ಕರೆದು ತಾರೆನಲರಿಯೇ, ನಿನ್ನ ಒಂದು ಕಂದಮ್ಮ ಅಥವಾ ನಿನ್ನ ಒಂದು ಕರು ಇಲ್ಲದಿದ್ದರೆ ನೀನು ಅದನ್ನು ಕರೆಯೋದಕ್ಕೂ ಕೂಡ ಬರುವುದಿಲ್ಲ, ಕರೆಯಲು ಕೂಡ ಅರಿಯುವುದಿಲ್ಲ, ಕರೆಯಲು ಕೂಡ ನಿನಗೆ ಗೊತ್ತಾಗುವುದಿಲ್ಲ ಅಂತ ಏನು ಮಾಡ್ತಾರೆ ಇಲ್ಲಿ ಹೇಳ್ತಾರೆ. ನೀನಾರಿಗಾದೆಯೋ ಎಲೆ ಮನವ ಹರಿಹರಿ ಗೋವು ನಾನು ಅಂತ ಏನು ಮಾಡ್ತಾರೆ ಇಲ್ಲಿ ಎಸ್.ಸಿ. ನರಸಿಂಹಾಚಾರ್ಯ ಅವರು ಏನು ಮಾಡ್ತಾರೆ ಹೇಳ್ತಾರೆ ಅಂತಕ್ಕಂಥದ್ದು. ಅಂದರೆ ಈ ಮೊದಲನೇ ಪದ್ಯದ ಒಂದು ಸಾರಾಂಶ ಒಟ್ಟಾರೆಯಾಗಿ ಹೇಳಬೇಕಂದ್ರೆ, ಕಟ್ಟಿದ್ದ ಕಣ್ಣಿಯನ್ನು ಅಂದರೆ ಆ ಒಂದು ಗೋವನ್ನು ನಾವು ಒಂದು ಹಗ್ಗದಿಂದ, ಅಂದರೆ ಕಣ್ಣಿ ಅಂದರೆ ಹಗ್ಗದಿಂದ ಕಟ್ಟಾಕಿರ್ತೀವಿ. ಆ ಕಟ್ಟಾಕಿರುವಂಥ ಒಂದು ಹಗ್ಗದಿಂದ ಬಿಚ್ಚಿಕೊಳ್ಳುವುದಕ್ಕೂ ಕೂಡ ಅದಕ್ಕೇನಾಗುವುದಿಲ್ಲ, ತಿಳಿಯುವುದಿಲ್ಲ ಅಥವಾ ಗೊತ್ತಾಗುವುದಿಲ್ಲ ಅಂತಕ್ಕಂಥದ್ದು. ಇನ್ನು ಹೊಟ್ಟೆ ಎಷ್ಟೇ ಹಸಿದುಕೊಂಡರೂ ಕೂಡ ಹೊಟ್ಟೆ ಹಸಿದಿದೆ ಅಂತಲೂ ಕೂಡ ಹೇಳೋದಕ್ಕೂ ಕೂಡ ಅದಕ್ಕೇನಾಗಿಲ್ಲ, ಅರಿವು ಇರುವುದಿಲ್ಲ ಅಥವಾ ಹೇಳೋದಕ್ಕೂ ಕೂಡ ಸಾಧ್ಯವಾಗುವುದಿಲ್ಲ ಅಂತಕ್ಕಂಥದ್ದು. ಇನ್ನು ಪುಟ್ಟ ಕರು ಇಲ್ಲದಿರೇ ಕರೆದು ತಾರನರೆ, ಪುಟ್ಟ ಕರು ಇಲ್ಲದಿದ್ದರೂ ಕೂಡ ಕರೆಯುವಂಥ ಒಂದು ಶಕ್ತಿ ಅದಕ್ಕೇನಾಗಿರೋದಿಲ್ಲ, ಇರುವುದಿಲ್ಲ ಅಂತಕ್ಕಂಥದ್ದನ್ನು ನಾವು ನೋಡಬಹುದು. ಇನ್ನು ಎರಡನೇ ಪ್ಯಾರದಲ್ಲಿ ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲ ವಿಭೂತಿಯಾದೆ, ತಟ್ಟದೇ ಹಾಕಿದರೆ ಒಳ್ಳೆ ಗೊಬ್ಬರವಾದೆ, ನೀನಾರಿಗಾದೆಯೋ. ಅಂದರೆ ಆ ಒಂದು ಹಸು ಏನಾಗುತ್ತೆ ಅಂದರೆ, ಇಟ್ಟರೆ ಅಂದರೆ ಇಲ್ಲಿ ಸಗಣಿಯಾದೆ, ಅದು ಹಾಕುವಂಥ ಒಂದು ಸಗಣಿಯಿಂದ ಏನಾಗುತ್ತೆ ಅಂದರೆ ಸಗಣಿ ಆಗುತ್ತೆ ಅಂತಕ್ಕಂಥದ್ದು. ಆ ಸಗಣಿಯನ್ನು ತಟ್ಟಿದರೆ ಕುರುಳಾಗುತ್ತದೆ ಅಂತಕ್ಕಂಥದ್ದು. ಆ ಒಂದು ದನ ಅಥವಾ ಗೋವು ಹಾಕಿರ್ತಕ್ಕಂಥ ಒಂದು ಇದರಿಂದ ಸಗಣಿಯಾಗುತ್ತದೆ. ಆ ಸಗಣಿಯನ್ನು ತಟ್ಟಿದರೆ ಏನಾಗುತ್ತೆ ಅಂದರೆ ಕುರುಳಾಗುತ್ತದೆ. ಕುರುಳು ಅಂದರೆ ಇಲ್ಲಿ ಭರಣಿ ಅಂತೇಳಿ ನಾವು ಕರಿತೀವಿ. ಕುಳ್ಳು ಅಂತೇಳಿ ಕೂಡ ನಾವು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಕರೀತಾರೆ ಅಂತಕ್ಕಂಥದ್ದು. ಹಾಗಾಗಿ ಆ ಒಂದು ಕುರುಳನ್ನು ಸುಟ್ಟರೆ ನೊಸಲ, ನೊಸಲ ಅಂದ್ರೇನು? ಹಣೆಗೆ ಏನಾಗುತ್ತೆ ಅಂದರೆ ವಿಭೂತಿಯಾದೆ ಅಂತಕ್ಕಂಥದ್ದು. ಆ ಒಂದು ತಟ್ಟದೆ ಹಾಕಿದರೆ ಒಳ್ಳೆ ಗೊಬ್ಬರವಾದೆ. ಆ ಒಂದು ಸಗಣಿಯನ್ನು ತಟ್ಟದೇನೆ ನಾವು ಹಾಗೆ ಒಂದು ಕಡೆ ಸಂಗ್ರಹಿಸಿ ಅದನ್ನೇನು ಮಾಡ್ಬೋದು ಅಂದರೆ ನಾವು ಗೊಬ್ಬರವನ್ನು ಮಾಡಿ ನಾವು ಜಮೀನಿನಲ್ಲಿರ್ತಕ್ಕಂಥ ಬೆಳೆಗಳಿಗೆ ನಾವು ಏನು ಮಾಡ್ಬೋದು ಅಂದರೆ ಉಪಯೋಗಿಸ್ಬೋದು ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಗೋವಿನ ಒಂದು ಸಗಣಿಯಿಂದ ಅಥವಾ ಗೋವು ಆಗ್ತಕ್ಕಂಥ ಒಂದು ಸಗಣಿಯನ್ನು ನಾವು ತಟ್ಟಿದರೆ ಏನಾಗುತ್ತೆ? ಭರಣಿಯಾಗುತ್ತೆ ಅಥವಾ ಕುರುಳಾಗುತ್ತೆ. ಅದನ್ನು ನಾವು ಒಲೆಯನ್ನು ಹಚ್ಚುವುದಕ್ಕೆ ಅಥವಾ ಉಪಯೋಗ ಮಾಡ್ತಕ್ಕಂಥದ್ದು. ಮತ್ತು ಆ ಕುರುಳನ್ನು ಸುಟ್ಟರೆ ಏನಾಗುತ್ತೆ ಅಂದರೆ ಹಣೆಗೆ, ನೊಸಲ ಅಂದರೆ ಏನಿಲ್ಲಿ ಹಣೆಗೆ ಏನಾಗುತ್ತೆ ಅಂದರೆ ವಿಭೂತಿಯಾಗುತ್ತದೆ ಅಂತಕ್ಕಂಥದ್ದು. ಇನ್ನು ಆ ಒಂದು ಸಗಣಿಯನ್ನು ತಟ್ಟದೇ ಹಾಕಿದರೆ, ಆ ಒಂದು ಗೋವಿನ ಒಂದು ಸಗಣಿಯನ್ನು ತಟ್ಟದೇ ನಾವು ಹಾಗೇ ಸಂಗ್ರಹಣೆ ಮಾಡಿ ಇಟ್ಟು ಅಥವಾ ತಿಪ್ಪೆಯಲ್ಲಿ ಸಂಗ್ರಹಿಸಿಕೊಂಡು ಆ ಗೊಬ್ಬರವನ್ನು ಏನು ಮಾಡ್ಬೋದು ಅಂದರೆ ಮಾಡಿ ಜಮೀನುಗಳಿಗೆ ಬೆಳೆ ಬೆಳೆಯೋದಕ್ಕೆ ಏನು ಮಾಡ್ಬೋದು, ಉಪಯೋಗ ಮಾಡಿಕೊಳ್ಬೋದು ಅಂತಕ್ಕಂಥದ್ದು. ನೆಕ್ಸ್ಟ್ ಮೂರನೇ ಒಂದು ಪ್ಯಾರ, ಹಾಲಾದೆ ಕರೆದರೆ ಮೊಸರಾದೆ ಎತ್ತರೆ, ಮೇಲ್ಗನೆಯ ಕಡೆದರೆ ಬೆಣ್ಣೆಯಾದೆ, ಮೇಲಾದ ತುಪ್ಪವು ನಾನಾದೆ ಕಾಸಿದರೆ ನೀನಾರಿಗಾದೆಯೋ. ಇಲ್ಲಿ ಆ ಒಂದು ಗೋವಿನ ಒಂದು ಗೋವನ್ನು ನಾವು ಚೆನ್ನಾಗಿ ಮೇಯಿಸಿ, ಹುಲ್ಲನ್ನು ಮೇಯಿಸಿ ಆ ಒಂದು ಹಾಲನ್ನು ಕರೆದರೆ ಆ ಹಾಲಿನಿಂದ ನಾವೇನು ಮಾಡ್ಬೋದು ಅಂದರೆ ಪಂಚಾಮೃತಗಳನ್ನು ತಯಾರು ಮಾಡ್ಬೋದು ಅಂತಕ್ಕಂಥದ್ದು. ಅಂದರೆ ಇಲ್ಲಿ ಹಾಲನ್ನು ಕರಿಬೇಕು. ಹಾಲನ್ನು ಕರೆದು ಅದರಿಂದ ನಾವು ಚೆನ್ನಾಗಿ ಹಾಲನ್ನು ಕಾಯಿಸಿ ಅದಕ್ಕೆ ಎಪ್ಪಾಕಿದಾಗ ಏನಾಗುತ್ತೆ ಅಂದರೆ ಮೊಸರಾಗುತ್ತದೆ. ಮೊಸರಾದೆ ಎತ್ತರೆ, ಎಪ್ಪಾಕಿದಾಗ ಏನಾಗುತ್ತೆ ಅಂದರೆ ಆ ಒಂದು ಹಾಲು ಎತ್ತಿ ಏನಾಗುತ್ತೆ, ಮೊಸರಾಗುತ್ತದೆ. ಮೊಸರಾದ ನಂತರ ಆ ಮೊಸರನ್ನು ನಾವೇನು ಮಾಡ್ತೀವಿ ಅಂದರೆ ಒಂದು ಪಾತ್ರೆಯಲ್ಲಿ ಅಥವಾ ಒಂದು ಮಡಿಕೆಯಲ್ಲಿ ಏನು ಮಾಡ್ತೀವಿ, ಆ ಮಡಿಕೆಯ ಒಂದು ಬಾಯಿಗೆ ಬಟ್ಟೆಯನ್ನು ಕಟ್ಟಿ ಆ ಮೊಸರನ್ನು ಏನು ಮಾಡ್ತೀವಿ ಅಂದರೆ ಚೆನ್ನಾಗಿ ನೀರಿನೊಂದಿಗೆ ಮಿಕ್ಸ್ ಮಾಡಿ ಏನು ಮಾಡ್ತೀವಿ ಅಂದರೆ ಆ ಒಂದು ಹಾಲಿನ ಒಂದು ಮೇಲುಗಡೆ ಬಂದಿರತಕ್ಕಂಥ, ಕಾಸಿದಂಥ ಸಂದರ್ಭದಲ್ಲಿ ಮೇಲುಗಡೆ ಬಂದಿರತಕ್ಕಂಥ ಒಂದು ಕೆನೆ ಮೇಲ್ಗನೆಯಿಂದ ಏನು ಮಾಡ್ತೀವಿ ಅಂದರೆ ಮೊಸರಾದಂಥ ಸಂದರ್ಭದಲ್ಲಿ ಅದನ್ನು ಚೆನ್ನಾಗಿ ನೀರಿನೊಂದಿಗೆ ಬೇಯಿಸಿ ಏನು ಮಾಡ್ತೀವಿ, ಮಜ್ಜಿಗೆಯನ್ನು ಮಾಡ್ತೀವಿ ಅಂತಕ್ಕಂಥದ್ದು. ಮೇಲ್ಗನೆಯ ಕಡೆದರೆ ಬೆಣ್ಣೆಯಾದೆ. ಮಜ್ಜಿಗೆಯನ್ನು ಮಾಡಿಬಿಟ್ಟು ಆ ಮಜ್ಜಿಗೆಯನ್ನು ಕಡೆದಾಗ ಅದರಿಂದ ಏನು ಮಾಡ್ಬೋದು ಅಂದರೆ ಬೆಣ್ಣೆಯನ್ನು ತಯಾರು ಮಾಡ್ಬೋದು. ಮೇಲಾದ ತುಪ್ಪವು ನಾನಾದೆ ಕಾಸಿದರೆ, ಆ ಬೆಣ್ಣೆಯನ್ನು ಕಾಸಿದಾಗ ಅದನ್ನು ಏನು ಮಾಡ್ಬೋದು ಅಂದರೆ ಅದರಿಂದ ತುಪ್ಪವನ್ನು ನಾವೇನು ಮಾಡ್ಬೋದು, ನೋಡ್ಬೋದು. ಈ ರೀತಿ ಏನಾಗುತ್ತೆ ಅಂದರೆ ಹಾಲಿನಿಂದ ಮೊಸರು, ಮೊಸರಿನಿಂದ ಮಜ್ಜಿಗೆ, ಮಜ್ಜಿಗೆಯಿಂದ ಬೆಣ್ಣೆ, ಬೆಣ್ಣೆಯನ್ನು ಕಡೆದರೆ ಏನಾಗುತ್ತೆ, ಕಾಸಿದರೆ ಅಥವಾ ಮಜ್ಜಿಗೆಯನ್ನು ಕಡೆದರೆ ಬೆಣ್ಣೆ ಆಗುತ್ತೆ. ಬೆಣ್ಣೆಯನ್ನು ಕಾಸಿದರೆ ಏನಾಗುತ್ತೆ, ತುಪ್ಪವಾಗುತ್ತದೆ. ಆದರೆ ಮಾನವ ನೀನ್ಯಾರಿಗಾದಿ ಅಥವಾ ಮಾನವ ನೀನ್ಯಾರ ಯಾರಿಗೆ ಉಪಯೋಗಕ್ಕೆ ಬಂದೆ ಅಂತಕ್ಕಂಥದ್ದು ಏನು ಮಾಡ್ತಾರೆ ಅಂದರೆ ಇಲ್ಲಿ ಕವಿಗಳು ಹೇಳ್ತಾರೆ ಅಂತಕ್ಕಂಥದ್ದು. ಇನ್ನು ನಾಲ್ಕನೇ ಪ್ಯಾರದಲ್ಲಿ ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಮೇದು ಬಂದು ಮನೆಗೆ ನಾ ಅಮೃತವಿಯೇ, ಅದನ್ನುಂಡು ನನಗೆರಡು ಬಗೆಯುವ ಮಾನವ ನೀನು ನೀನಾರಿಗಾದೆವು. ಅಂದರೆ ಹಾದಿ ಬೀದಿಯಲ್ಲಿ ಅಂದರೆ ರಸ್ತೆ ಬೀದಿಯಲ್ಲಿ ಅಥವಾ ಸುತ್ತಮುತ್ತ ಇರ್ತಕ್ಕಂಥ ಒಂದು ಮೈದಾನಗಳಲ್ಲಿ ಏನು ಮಾಡುತ್ತಂದರೆ ತನಗೆ ಬೇಕಾದಂಥ ಒಂದು ಕಸದ ಹುಲ್ಲನ್ನು ಏನು ಮಾಡುತ್ತಂದರೆ ಮೇಯ್ದು ತಿಂದುಕೊಂಡು ಬಂದು ಏನು ಮಾಡುತ್ತಂದರೆ ಮನೆಗೆ ಏನು ಮಾಡುತ್ತೆ, ಅಮೃತವನ್ನು ಇವೆ. ಅಮೃತ ಅಂದರೆ ಹಾಲನ್ನು ಏನು ಮಾಡುತ್ತೆ, ನೀಡುತ್ತೆ ಅಂತಕ್ಕಂಥದ್ದು. ಅಮೃತವಿಯೇ ಅದನ್ನುಂಡು, ಆ ಒಂದು ಆಕಳು ಅಥವಾ ಗೋವು ಕೊಡ್ತಕ್ಕಂಥ ಒಂದು ಹಾಲನ್ನು ಉಂಡು ಏನು ಮಾಡ್ತೀವಿ ಅಂದರೆ ಆ ಆಕಳಿಗೆ ಏನು ಮಾಡ್ತೀವಿ ಅಂದರೆ ನಾವು ದ್ರೋಹ ಬಗಿತೀವಿ ಅಂತಕ್ಕಂಥದ್ದು. ನನಗೆರಡು ಬಗೆಯುವ ಮಾನವ ನೀನು ನಿನಗೆ ನೀನಾರಿಗಾದೆಯೋ ಅಂತಕ್ಕಂಥದ್ದು. ಅದನ್ನುಂಡು, ಆ ಆಕಳು ಕೊಡ್ತಕ್ಕಂಥ ಒಂದು ಹಾಲನ್ನು ಉಂಡು ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಮೋಸ ಮಾಡ್ತೀವಿ ಅಥವಾ ಕೆಡಕನ್ನು ಉಂಟು ಮಾಡ್ತೀವಿ ಅಂತಕ್ಕಂಥದ್ದನ್ನು ಏನು ಮಾಡ್ತಾರೆ ಇಲ್ಲಿ ಕವಿಗಳು ಹೇಳ್ತಾರೆ. ಹಾಗಾಗಿ ಅದು ಎಲ್ಲೋ ಹಾದಿ ಬೀದಿಯಲ್ಲಿರ್ತಕ್ಕಂಥ ಹುಲ್ಲನ್ನು ಕಷ್ಟಪಟ್ಟು ಮೇಯ್ದುಕೊಂಡು ಬಂದು ನಮಗೇನು ಮಾಡುತ್ತೆ ಅಂದರೆ ಮನೆಗೆ ಬಂದು ಅಮೃತವನ್ನು ನೀಡುತ್ತೆ, ಹಾಲನ್ನು ನೀಡುತ್ತೆ. ಆ ಹಾಲನ್ನು ಉಪಯೋಗ ಮಾಡಿಕೊಂಡು ಮೊಸರು, ಬೆಣ್ಣೆ, ತುಪ್ಪವನ್ನು ಮಾಡಿಕೊಂಡು ತಿಂದು ಮತ್ತೆ ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಎರಡು ಬಗಿತೇವೆ, ಮೋಸವನ್ನು ಮಾಡ್ತೇವೆ. ಈ ಮೋಸವನ್ನು ಮಾಡ್ತಕ್ಕಂಥ ಮಾನವ ನೀನಾರಿಗೆ ಉಪಯೋಗಕ್ಕೆ ಬಂದೆ ಅಂತ ಏನು ಮಾಡ್ತಾರೆ ಇಲ್ಲಿ ಕವಿ ಎಸ್.ಜಿ. ನರಸಿಂಹಾಚಾರ್ಯ ಅವರು ಏನು ಮಾಡ್ತಾರೆ ಅಂದರೆ ಅದರ ಕುರಿತು ಹೇಳ್ತಾರೆ ಅಂತಕ್ಕಂಥದ್ದು.
ನೆಕ್ಸ್ಟ್, ಆಯ ಅರಿಗೋಲಾದೆ, ಆಯ ಅರಿಗೋಲಾದೆ ರಾಯಬೇರಿಗೆ ಆದೆ, ರಾಯರ ಕಾಲಿಗೆ ಮುಳ್ಳೊತ್ತು ಹಾದೆ, ಆಯವರಿತು ಒಡೆಯೇ ಒಳ್ಳೆಗಾನಕ್ಕೆ ಹಾದೆ, ನೀನಾರಿಗಾದೆಯೋ. ಅಂದರೆ ಆಯ ಅರಿಗೋಲಾದೆ, ಅರಿಗೋಲ ಅಂದರೆ ದೋಣಿ ಮತ್ತು ನಾವೆ ಅಂತೇಳಿ ಕರಿತೀವಿ. ಹೇಗೆ ನಾವು ನದಿಗಳಲ್ಲಿ ಕೆರೆಗಳಲ್ಲಿ ದೋಣಿಯನ್ನು ನಾವೇನು ಮಾಡ್ತೀವಿ, ನಡೆಸ್ತೀವಿ, ಹಾಗೆ ಕೂಡ ಈ ಒಂದು ಹಸುಗಳು ಕೂಡ ಏನು ಮಾಡ್ತವೆ ಅಂದರೆ ನದಿಗಳಲ್ಲಿ ಕೆರೆಗಳಲ್ಲಿ ಈಜುವಂಥ ಒಂದು ಸಾಮರ್ಥ್ಯ ಏನಾಗಿರುತ್ತೆ ಅವುಗಳಿಗೆ ಇರುತ್ತೆ ಅಂತಕ್ಕಂಥದ್ದು. ದೋಣಿ ಹೇಗೆ ನಾವು ನದಿ ಮತ್ತು ಕೆರೆಗಳಲ್ಲಿ ನಡೆಸ್ಕೊಂಡು ಹೋಗ್ತೀವಿ, ಹಾಗೆ ಕೂಡ ಈ ಒಂದು ಗೋವುಗಳು ಕೂಡ ಎತ್ತುಗಳು ಕೂಡ ಏನು ಮಾಡ್ತವೆ ಅಂದರೆ ಆ ನೀರಿನಲ್ಲಿ ಈಜುವಂಥ ಒಂದು ಸಾಮರ್ಥ್ಯ ಏನು ಮಾಡಿದ್ದಾವೆ, ಪಡೆದುಕೊಂಡಿದ್ದಾವೆ ಅಂತಕ್ಕಂಥದ್ದು. ಅದರ ಜೊತೆಗೆ ರಾಯಬೇರಿಗೆ, ರಾಯಬೇರಿಗೆ ಅಂದರೆ ಇಲ್ಲಿ ವಾಲಗ ಅಂತಕ್ಕಂಥದ್ದು ಅಥವಾ ನಗಾರಿ ಅಂತಕ್ಕಂಥದ್ದು. ಆ ಒಂದು ಹಸುವಿನ ಅಥವಾ ಆ ಎತ್ತುಗಳ ಒಂದು ಚರ್ಮದಿಂದ ಏನು ಮಾಡ್ತೀವಿ ಅಂದರೆ ನಾವು ವಾಲಗ ಅಥವಾ ಏನು ಮಾಡ್ತೀವಿ ಅಂದರೆ ನಗಾರಿಯನ್ನು ಏನು ಮಾಡ್ತೀವಿ, ತಯಾರಿಸ್ತೀವಿ ಅಲ್ವಾ, ಆ ಒಂದು ಹಸುಗಳ ಒಂದು ಚರ್ಮದಿಂದ. ಹಾಗಾಗಿ ಆಯ ಅರಿಗೋಲಾದೆ ರಾಯಬೇರಿಗೆ ಆದೆ ಅಂದರೆ ನಗಾರಿ ಆದೆ, ರಾಯರ ಕಾಲಿಗೆ ಅಂದರೆ ಒಡೆಯರ ಕಾಲಿಗೆ ಅಥವಾ ಯಜಮಾನರ ಕಾಲಿಗೆ ಅಥವಾ ಮಾನವರ ಒಂದು ಕಾಲಿಗೆ ಮುಳ್ಳೊತ್ತು ಹಾದೆ. ಮುಳ್ಳೊತ್ತು ಹಾದೆ ಅಂದರೆ ಇಲ್ಲಿ ಅವರ ಕಾಲಿಗೆ ಏನಾಗುತ್ತೆ ಅಂದರೆ ಚಪ್ಪಲಿಗಳಾದೆ. ಚಪ್ಪಲಿಗಳಂದರೆ ಆ ಒಂದು ಗೋವಿನ ಚರ್ಮದಿಂದ ಏನು ಮಾಡ್ತಾರೆ ಅಂದರೆ ಚಪ್ಪಲಿಗಳನ್ನು ತಯಾರು ಮಾಡುವಂಥ ಕೆಲಸ ಮಾಡ್ತಾರೆ. ಆ ಒಂದು ಗೋವು ಸತ್ತಾಗಲೂ ಕೂಡ ಅಥವಾ ಆ ಗೋವು ಮರಣ ಹೊಂದಿದಾಗಲೂ ಕೂಡ ನಾನು ಬೇರೆಯವರ ಒಂದು ಸಹಾಯ, ಬೇರೆಯವರ ಒಂದು ಉಪಯೋಗಕ್ಕೆ ಬರ್ತೀನಿ ಅಂದರೆ ಆ ಸತ್ತಾಗಲೂ ಕೂಡ ನನ್ನ ಒಂದು ಚರ್ಮದಿಂದ ಏನು ಮಾಡ್ತಾರೆ ಅಂದರೆ ಚಪ್ಪಲಿಗಳನ್ನು ತಯಾರಿಸಿ ಅವರಿಗೆ ಮುಳ್ಳು ಚುಚ್ಚದ ಹಾಗೆ ಏನು ಮಾಡ್ತೀನಿ, ಅವರನ್ನು ರಕ್ಷಣೆ ಮಾಡ್ತೀನಿ ಅಂತ ಏನು ಮಾಡುತ್ತೆ ಇಲ್ಲಿ ಗೋವು ಹೇಳುತ್ತದೆ ಅಂತಕ್ಕಂಥದ್ದು. ರಾಯರ ಕಾಲಿಗೆ ಮುಳ್ಳೊತ್ತು ಹಾದೆ, ಹಾಯವರಿತು ಒಡೆಯೇ ಒಳ್ಳೆಗಾನಕ್ಕೆ ಆದೆ. ಆಯವರಿತು ಒಡೆದಂಥ ಸಂದರ್ಭದಲ್ಲಿ ಒಡೆದಾಗ ಆ ಒಂದು ನಗಾರಿಯಿಂದ ಬರ್ತಕ್ಕಂಥ ಒಳ್ಳೆ ಗಾನಕ್ಕೆ ಆದೆ, ನೀನಾರಿಗಾದೆಯೋ ಎಲೆಮನವೇ ಅಂತ ಏನು ಮಾಡುತ್ತೆ, ಪ್ರಶ್ನೆ ಮಾಡ್ತಾರೆ ಅಂತಕ್ಕಂಥದ್ದು. ಇನ್ನು ದೇಹ ಶುದ್ಧಿಗೆ ನಾನು ಪಂಚಗವ್ಯ ನೀವೇ. ದೇಹ ಒಂದು ಶುದ್ಧಿಗೆ, ನಮ್ಮ ದೇಹದ ಒಂದು ಶುದ್ಧಿಗೆ, ದೇಹ ಗಟ್ಟಿಮುಟ್ಟಾಗಿರಬೇಕು, ಆರೋಗ್ಯವಂತವಾಗಿರಬೇಕಂದ್ರೆ ಏನು ಮಾಡಬೇಕಂದ್ರೆ ಪಂಚಗವ್ಯ ನೀವೇ ಅಂದರೆ ಆ ಹಸುವಿನಿಂದ ಸಿಗ್ತಕ್ಕಂಥ ಪಂಚಗವ್ಯಗಳಾದ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮತ್ತು ಗಂಜಲ ಮತ್ತು ಸಗಣಿ ಇವುಗಳನ್ನು ಏನು ಮಾಡ್ತೀವಿ ಅಂದರೆ ನಾವು ಉಪಯೋಗ ಮಾಡಿಕೊಳ್ತೀವಿ. ಉಪಯೋಗ ಮಾಡಿಕೊಂಡು ನಮ್ಮ ದೇಹ, ಒಡಲು, ಶರೀರವನ್ನು ಏನು ಮಾಡ್ತೀವಿ, ಶುದ್ಧವಾಗಿಟ್ಟುಕೊಳ್ತೀವಿ ಅಥವಾ ಆರೋಗ್ಯವಾಗಿ ಇಟ್ಟುಕೊಳ್ತೀವಿ.
ಅವೆಲ್ಲವೂ ಕೂಡ ಪಂಚಗವ್ಯಗಳಿಂದ ಯಾವುದರಿಂದ ಪಡೆದುಕೊಳ್ತೀವಿ ಅಂದರೆ ಹಸುವಿನಿಂದ ಪಡೆದುಕೊಳ್ತೀವಿ. ಅವೆಲ್ಲವನ್ನು ಕೂಡ ನಾನು ನೀಡುತ್ತೇನೆ ಅಂತ ಏನು ಮಾಡುತ್ತೆ? ಹೇಳುತ್ತೆ ಗೋವು ಅಂತಕ್ಕಂಥದ್ದು. ದೇಹ ಶುದ್ಧಿಗೆ ನಾನು ಪಂಚಗವ್ಯ ನೀವೇ. ಪಂಚಗವ್ಯ ಅಂದರೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮತ್ತು ಗಂಜಲ ಮತ್ತು ಏನು ಮಾಡುತ್ತೆ? ಸಗಣಿಯನ್ನು ನೀಡುವೆ ಅಥವಾ ಕೊಡುವೆ. ವಾಹನಕ್ಕೆ ಆಗುವನು ಎನ್ನ ಮಗನು. ಆ ಒಂದು ಹಸುವಿನ ಒಂದು ಕರು ಏನಾಗುತ್ತೆ? ಚಕ್ರ ಬಂಡಿಯನ್ನು ಓಡಿಸುವುದಕ್ಕೆ ಏನಾಗುತ್ತೆ ಅಂದರೆ, ವಾಹನಕ್ಕೆ ಏನಾಗುತ್ತೆ ಅಂದರೆ ಸಹಾಯ ಮಾಡುತ್ತೆ. ಅದನ್ನು ನಾವೇನು ಮಾಡ್ತೀವಿ? ಉಪಯೋಗಿಸಿಕೊಳ್ತೀವಿ. ಹಾಗಾಗಿ ಇಲ್ಲಿ ವಾಹನಕ್ಕೆ ಆಗುವನು ಎನ್ನ ಮಗನು ಅಂತ ಏನು ಮಾಡುತ್ತೆ ಇಲ್ಲಿ ಗೋವು ಹೇಳುತ್ತೆ. ಊಹೆಗಸಳದವದು ನನ್ನ ಉಪಕಾರಗಳು. ಊಹೆ ಕಲ್ಪನೆಗೂ ನನ್ನ ಒಂದು ಅಸಾಧ್ಯವಾದಂಥ ಒಂದು ಉಪಕಾರಗಳು ಅಂತ ಹೇಳುತ್ತೆ. ಊಹೆ ಅಂದರೆ ಏನಿಲ್ಲಿ? ಕಲ್ಪನೆಗೆ. ಗಸದಳವ ಅಂದರೆ ಅಸಾಧ್ಯವಾದಂಥ ಒಂದು ಏನು ಉಪಕಾರಗಳು. ನಾನು ಮಾಡ್ತಕ್ಕಂಥ ಒಂದು ಉಪಕಾರಗಳು ನನ್ನ ಕಲ್ಪನೆಗೂ ಕೂಡ ಅಸಾಧ್ಯವಾಗಿವೆ ಅಂತ ಏನು ಮಾಡುತ್ತೆ ಇಲ್ಲಿ ಗೋವು ಹೇಳುತ್ತೆ. ನೀನಾರಿಗಾದೆಯೋ, ಮಾನವನಾಗಿರ್ತಕ್ಕಂಥವನು ನೀನು ಯಾರಿಗೆ ಉಪಯೋಗಕ್ಕೆ ಬಂದೆ ಅಂತ ಏನು ಮಾಡುತ್ತೆ? ಹೇಳುತ್ತೆ. ಇನ್ನು ಉಳುವೆನಾ ಭೂಮಿಯನ್ನು ಒರುವೆನಾ ಏರನ್ನು, ತುಳಿದು ಕಡ್ಡಿಯ ಕಾಳ ವಿಂಗಡಿಸುವೆ, ಕಳಪೆ ಹಾಗೆಯ ನೆಲವ ನಗುವ ತೋಪನು ಮಾಳ್ಪೆ, ನೀನಾರಿಗಾದೆಯೋ. ಅಂದರೆ ಆ ಒಂದು ಹಸುವಿನ ಒಂದು ಕರುವಿನಿಂದ ಅಥವಾ ಹಸುವಿನ ಒಂದು ಹೋರಿಯಿಂದ ನಾವು ಅದನ್ನು ಹೂಡಿ ಅಥವಾ ಸಿದ್ಧಪಡಿಸಿ ಏನು ಮಾಡ್ತೀವಿ ಅಂದರೆ ಭೂಮಿಯನ್ನು ಉಳುಮೆ ಮಾಡಿ ನಾವೇನು ಮಾಡ್ತೀವಿ? ಬೆಳೆಗಳನ್ನು ಪಡೆದುಕೊಳ್ತೀವಿ. ಹಾಗಾಗಿ ಇಲ್ಲಿ ಉಳುವೆನ ಭೂಮಿಯನ್ನು ಆ ಒಂದು ಎತ್ತುಗಳಿಂದ ಏನು ಮಾಡ್ತೀವಿ ಅಂದರೆ ಭೂಮಿಯನ್ನು ಏನು ಮಾಡ್ತೀವಿ? ಉಳುಮೆ ಮಾಡ್ತೀವಿ. ಒರವೆನ ಏರನ್ನು, ಏರನ್ನು ಅಂದರೆ ಭಾರವನ್ನು ಹೊತ್ತು ಏನು ಮಾಡುತ್ತೆ ಅದು? ಭೂಮಿಯನ್ನು ಉಳುಮೆ ಮಾಡುತ್ತೆ ಅಂತಕ್ಕಂಥದ್ದು. ಉಳುಮೆ ಮಾಡಿದಾದ ನಂತರ ಆ ಭೂಮಿಯಲ್ಲಿ ನಾವು ನಾನಾ ರೀತಿಯಾದಂಥ ಒಂದು ಬೆಳೆಗಳನ್ನು ಪಡೆದುಕೊಳ್ತೀವಿ. ಬೆಳೆಗಳನ್ನು ಪಡೆದುಕೊಂಡಾದ ಮೇಲೆ ಕೆಲವೊಂದು ಬೆಳೆಗಳನ್ನು ನಾವು ಅಥವಾ ಕಾಳುಗಳನ್ನು ವಿಂಗಡಿಸುವಂತಹ ಸಂದರ್ಭದಲ್ಲಿ ಆ ಎತ್ತುಗಳನ್ನು ಏನು ಮಾಡ್ತೀವಿ ಅಂದರೆ ಉಪಯೋಗ ಮಾಡಿಕೊಳ್ತೀವಿ ಅಂತಕ್ಕಂಥದ್ದು. ಕಾಳುಗಳನ್ನು ವಿಂಗಡಿಸಲು ಮತ್ತು ಗಿಡ ಆ ಒಂದು ಆಹಾರ ಧಾನ್ಯಗಳನ್ನು ವಿಂಗಡಿಸಲು ಏನು ಮಾಡ್ತೀವಿ? ಎತ್ತುಗಳನ್ನು ಬಳಸಿಕೊಂಡು ಅವುಗಳನ್ನು ತುಳಿಸಿ ಏನು ಮಾಡ್ತೀವಿ? ಕಾಳು ಒಂದು ಕಡೆ ಮತ್ತು ಆ ಒಂದು ಹುಲ್ಲು ಕಡ್ಡಿಯನ್ನು ಒಂದು ಕಡೆ ಏನು ಮಾಡ್ತೀವಿ? ವಿಂಗಡಿಸುವಂಥ ಒಂದು ಕೆಲಸ ಮಾಡ್ತೀವಿ. ಆವಾಗಲೂ ಕೂಡ ಏನು ಮಾಡ್ತೀವಿ ಅಂದರೆ ಆ ಒಂದು ಎತ್ತುಗಳ ಒಂದು ಸಹಾಯವನ್ನು ಪಡೆದುಕೊಳ್ತೀವಿ. ಹಾಗಾಗಿ ಇಲ್ಲಿ ಉಳುವೆನ ಭೂಮಿಯನ್ನು ಹೊರವೆನ ಏರನ್ನು ಭಾರವನ್ನು ತುಳಿದು ಕಡ್ಡಿಯ ಕಾಳ ವಿಂಗಡಿಸಿವೆ. ಆ ಎತ್ತುಗಳು ಏನು ಮಾಡ್ತವೆ ಅಂದರೆ ತುಳಿದು ಏನು ಮಾಡ್ತವೆ ಅಂದರೆ ಆ ಒಂದು ರಾಶಿಯನ್ನು ಮಾಡಿ ಕಾಳು ಕಡ್ಡಿಗಳನ್ನು ಏನು ಮಾಡ್ತವೆ? ವಿಂಗಡಿಸ್ತವೆ. ಕಸ ಒಂದು ಕಡೆ ಮತ್ತು ಆ ಕಾಳುಗಳನ್ನು ಒಂದು ಕಡೆ ಏನು ಮಾಡ್ತವೆ? ವಿಂಗಡಿಸುವಂಥ ಒಂದು ಕೆಲಸವನ್ನು ಮಾಡ್ತವೆ. ಹಾಗಾಗಿ ಕಳಪೆಯಾಗಿಯ ನೆಲವ ನಗುವ ತೋಪನು ಮಾಳ್ಪೆ. ಕಳಪೆ ಅಂದರೆ ಗಲೀಜಾಗಿರ್ತಕ್ಕಂಥ ಭೂಮಿ ಏನಾಗಿರುತ್ತೆ ಅಂದರೆ ಆ ಒಂದು ಬೆಳೆಗಳನ್ನು ಬೆಳೆದಾಗ ಏನಾಗಿರುತ್ತೆ ಅಂದರೆ ಅಲ್ಲೆಲ್ಲ ಕಳಪೆ ಆಗಿರುತ್ತೆ. ಆ ಕಳಪೆ ಆಗಿರ್ತಕ್ಕಂಥ ಭೂಮಿಯನ್ನು ಅಥವಾ ನೆಲವನ್ನು ಏನು ಮಾಡ್ತವೆ ಅಂದರೆ ನಗುವ ತೋಪನು ಮಾಳ್ಪೆ, ಹಸನಾಗಿ ಮಾಡುವಂಥ ಕೆಲಸ ಯಾವ ಮಾಡ್ತವೆ ಅಂದರೆ ಎತ್ತುಗಳು ಮಾಡ್ತವೆ. ರೈತರು ಏನು ಮಾಡ್ತಾರೆ, ಆ ಎತ್ತುಗಳನ್ನು ಉಪಯೋಗಿಸಿಕೊಂಡು ಏನು ಮಾಡ್ತಾರೆ ಅಂದರೆ ಭೂಮಿಯನ್ನು ಉಳುಮೆ ಮಾಡೋದಕ್ಕೆ ಏನು ಮಾಡ್ತಾರೆ ಅಂದರೆ ಮತ್ತೆ ಏನು ಮಾಡ್ತಾರೆ, ಕ್ಲೀನ್ ಮಾಡ್ತಾರೆ ಅಥವಾ ಹಸನ ಮಾಡ್ತಾರೆ ಅಂತಕ್ಕಂಥದ್ದು. ಹೀಗಾಗಿ ಕೊನೆಗೆ ನೀನಾರಿಗಾದೆವು, ಇಷ್ಟೆಲ್ಲ ನಾನು ಉಪಯೋಗಕ್ಕೆ ಬರ್ತೀನಿ, ಆದರೆ ಮಾನವನಾಗಿರ್ತಕ್ಕಂಥ ನೀನಾರಿಗಾದೆಯೋ ಅಂತ ಏನು ಮಾಡ್ತಾರೆ ಹೇಳ್ತದೆ ಅಂತಕ್ಕಂಥದ್ದು. ಇನ್ನು ಕರು ಸತ್ತ ಬೇಗೆಯಲ್ಲಿ ನಾ ಬೇಯುತ್ತಿದ್ದರೆ ಮರುಕವಿಲ್ಲದೆ ಸತ್ತ ಕರವ ತಂದು ತಿರುತಿರುಗಿ ಮುಂದಿಟ್ಟು ಹಾಲ ಕರಿವೆ ನೀನು. ಕರು ಸತ್ತಂಥ ಒಂದು ಬೇಗೆಯಲ್ಲಿ ಅಥವಾ ಕರು ಸತ್ತಂಥ ಒಂದು ಚಿಂತೆಯಲ್ಲಿ ಅಥವಾ ಮಡುವಿನಲ್ಲಿ ಇರುವಂಥ ಸಂದರ್ಭದಲ್ಲಿ ಹಸು ಏನು ಮಾಡ್ತೀವಿ, ಮರುಕವಿಲ್ಲದೆ, ಮರುಕ ಅಂದ್ರೇನು ಕರುಣೆ ಇಲ್ಲದೆ ಸತ್ತ ಕರುವ ತಂದು, ಆ ಸತ್ತೋಗಿರುವಂಥ ಒಂದು ಕರುವನ್ನು ತಂದು ತಿರುತಿರುಗಿ ಮುಂದಿಟ್ಟು ಏನು ಮಾಡ್ತಾರೆ ಅಂದರೆ ಹಾಲನ್ನು ಕರೆಯುವ ನೀನು ನೀನಾರಿಗಾದೆಯೋ. ಕೆಲವೊಂದು ಸಂದರ್ಭದಲ್ಲಿ ಆ ಕರುವಿಗೆ ಜನ್ಮ ನೀಡಿದಂಥ ಸಂದರ್ಭದಲ್ಲಿ ಆ ಕರು ಏನಾದರೂ ಮರಣ ಹೊಂದಿದಂಥ ಸಂದರ್ಭದಲ್ಲಿ ಆ ಒಂದು ತಾಯ್ತನದ ಒಂದು ಪ್ರೀತಿಯಿಂದ ಆ ಕರು ಸತ್ತೋಗಿದರ ಒಂದು ಇದರಲ್ಲಿ ಏನಾಗಿರುತ್ತೆ ಅಂದರೆ ಬೇಯುತ್ತಿದ್ದರೆ, ಸಂಕಟ ಪಡುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ಕರುಣೆ ಇಲ್ಲದೇನೆ ಮರುಕವಿಲ್ಲದೆ ಸತ್ತ ಕರುವನ್ನು ತಂದು ಏನು ಮಾಡ್ತಾರೆ ಅಂದರೆ ಆ ಕರುವನ್ನು ಮುಂದಿಟ್ಟು ಹಾಲನ್ನು ಏನು ಮಾಡ್ತೀವಿ, ಬಿಟ್ಕೊಳ್ತೀವಿ ಅಥವಾ ಹಾಲನ್ನು ಏನು ಮಾಡ್ತೀವಿ, ಕರಿತೀವಿ. ಆವಾಗಲೂ ಕೂಡ ಏನು ಮಾಡುತ್ತೆ, ಇಷ್ಟೆಲ್ಲ ನಾನು ದುಃಖದಲ್ಲಿ ಇದ್ದರೂ ಕೂಡ ನನ್ನ ಒಂದು ಸಮಸ್ಯೆಯನ್ನು ನೀವು ಅರ್ಥ ಮಾಡಿಕೊಳ್ಳದೆ ನಿಮಗೆ ಕರುಣೆಯೇ ಇಲ್ಲದೆ ಏನು ಮಾಡ್ತೀರ, ನಮ್ಮನ್ನು ನೋಡ್ತೀರಿ. ಇಷ್ಟೆಲ್ಲ ಮಾಡ್ತಕ್ಕಂಥ ನೀವುಗಳು ಯಾರಿಗಾದರೂ ಉಪಯೋಗಕ್ಕೆ ಬರ್ತೀರಾ ಅನ್ನೋ ಒಂದು ಪ್ರಶ್ನೆಯನ್ನು ಏನು ಮಾಡುತ್ತಿಲ್ಲಿ ಗೋವು ಹೇಳ್ತದೆ ಅಂತಕ್ಕಂಥದ್ದು. ಇಷ್ಟು ಏನಾಗಿರುತ್ತೆ ಈ ಒಂದು ಪದ್ಯದ ಒಂದು ಸಾರಾಂಶ ಆಗಿರುತ್ತೆ. ನೆಕ್ಸ್ಟು ಈ ಒಂದು ಪೂರಕ ಪಾಠದ ಒಂದು ಪ್ರಶ್ನೆ ಉತ್ತರಗಳನ್ನು ಏನು ಮಾಡೋಣ, ನೋಡೋಣ ಬನ್ನಿ. ಮೊದಲನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಗೋವಿನ ಸಗಣಿ ಉಪಯೋಗವನ್ನು. ಮೊದಲನೇ ಪ್ರಶ್ನೆಗೆ ಉತ್ತರ, ಗೋವಿನ ಸಗಣಿಯಿಂದ ವಿಭೂತಿಯನ್ನು ತಯಾರಿಸುತ್ತಾರೆ. ಕುರುಳನ್ನು ತಟ್ಟಿ ಒಣಗಿಸಿ ಉರುವಲಾಗಿ ಬಳಸುತ್ತಾರೆ. ಹೊಲ, ಗದ್ದೆ ಮತ್ತು ತೋಟಗಳಿಗೆ ಗೊಬ್ಬರವಾಗಿ ಬಳಸುತ್ತಾರೆ ಅಂತಕ್ಕಂಥದ್ದು. ಇನ್ನು ಹಾಲಿನಿಂದ ಏನೆಲ್ಲ ಸಿಗುತ್ತದೆ? ಹಾಲಿನಿಂದ ಕೆನೆ ಮೊಸರು, ಮಜ್ಜಿಗೆ, ಬೆಣ್ಣೆ ಮತ್ತು ತುಪ್ಪವು ಸಿಗುತ್ತದೆ.
ರೈತನ ಉಳುಮೆಗೆ ಗೋವು ಹೇಗೆ ಉಪಯುಕ್ತವಾಗಿದೆ? ಮೂರನೇ ಪ್ರಶ್ನೆ. ಭೂಮಿಯನ್ನು ಉಳುವಾಗ ಭಾರವನ್ನು ಹೊರುತ್ತದೆ. ಸುಗ್ಗಿಯ ಕಾಲದಲ್ಲಿ ತೆನೆಯಿಂದ ಕಾಳನ್ನು ವಿಂಗಡಿಸಿ ರಾಶಿ ಮಾಡಲು ಅಲ್ಲದೆ ಕಳಪೆಯಾದ ಬಂಜರು ಭೂಮಿಯನ್ನು ಹಸಿರು ತೋಟವನ್ನಾಗಿ ಮಾಡಲು ರೈತನಿಗೆ ಗೋವು ಸಂತತಿಯು ಉಪಯುಕ್ತವಾಗಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಈ ಪದ್ಯದಿಂದ ನೀವು ತಿಳಿದುಕೊಳ್ಳುವ ಮೌಲ್ಯಗಳ್ಯಾವುವು ಅಂತಕ್ಕಂಥದ್ದು. ಗೋವಿನ ಚರಿತ್ರೆ ಪದ್ಯವು ಪರೋಪಕಾರದ ಗುಣಗಳನ್ನು ಬೆಳೆಸಿಕೊಳ್ಳಬೇಕು, ನಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ಮಾಡಬೇಕು ಎಂಬ ಮೌಲ್ಯವನ್ನು ತಿಳಿಸುತ್ತದೆ. ಮಾತಿಗಿಂತ ಕೃತಿ ಲೇಸು ಎಂಬ ಮೌಲ್ಯ ಇಲ್ಲಿ ವ್ಯಕ್ತವಾಗಿದೆ ಅಂತಕ್ಕಂಥದ್ದು ಈ ಒಂದು ಪದ್ಯದ ಒಂದು ಪ್ರಶ್ನೆ ಮತ್ತು ಉತ್ತರಗಳಾಗಿರ್ತವೆ ಮಕ್ಕಳೇ. ಧನ್ಯವಾದಗಳು.